ಎಲ್ರಿಗೂ ನಮಸ್ಕಾರ. A to Z Mahiti Kannada YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಚಿನ್ನ ಅಥವಾ ಒಡವೆ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಅದೇ ರೀತಿ ಹಣದ ಅವಶ್ಯಕತೆ ಯಾರಿಗೆ ತಾನೇ ಇರಲ್ಲ ಹೇಳಿ? ಮನುಷ್ಯ ಅಂದಮೇಲೆ ಕಷ್ಟಗಳು ಬಂದೇ ಬರುತ್ತೆ. ಆಗ ಹಣ ಬಹಳ ಮುಖ್ಯ ಆಗತ್ತೆ. ಕೆಲವೊಂದು ಟೈಮಲ್ಲಿ ಆ ಹಣವನ್ನು ಹೊಂದಿಸೋದಕ್ಕೆ ಪರದಾಟ ಪಡಬೇಕಾಗತ್ತೆ. ಅಂಥ ಟೈಮಲ್ಲಿ ಕಷ್ಟ ಅಂದ ತಕ್ಷಣ ನೆನಪಿಗೆ ಬರೋದೇ ನಮ್ಮ ಒಡವೆಗಳು. ಯಾವುದೇ ರೀತಿಯಾದಂತಹ ಕಷ್ಟಗಳಾಗಲಿ, ಬೇರೆಯವ್ರ ಹತ್ರ ದುಡ್ಡನ್ನು ತಗೊಳ್ಳೋದಕ್ಕಿಂತ ಅಥವಾ ಇನ್ನೊಬ್ಬರ ಹತ್ರ ದುಡ್ಡಿಗೆ ಕೈ ಚಾಚೋದಕ್ಕಿಂತ ನಮ್ಮ ಹತ್ರ ಇರೋವಂತಹ ಒಡವೆಗಳನ್ನ, ಚಿನ್ನದ ಒಡವೆಗಳನ್ನ, ಅದು ದೊಡ್ಡ ಒಡವೆ ಆಗಲಿ ಅಥವಾ ಸಣ್ಣದೇ ಆಗಲಿ, ಅದನ್ನು ಅಡ ಇಟ್ಟು ಅಥವಾ ಗಿರ್ವಿ ಇಟ್ಟು ಕಷ್ಟ ತೀರಿಸ್ಕೊಳ್ಳೋರೆ ಹೆಚ್ಚು. ನಾನು ಆಗಲೇ ಹೇಳ್ದಾಗೆ gold ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ಲ ಹೆಣ್ಮಕ್ಳಿಗೂ ಇಷ್ಟ. ಈಗಿನ ಕಾಲದಲ್ಲಿ ಗಂಡು ಮಕ್ಳಿಗೇನು gold ಅಂದರೆ ತುಂಬಾನೇ ಇಷ್ಟ. ಇತ್ತೀಚಿನ ದಿನಗಳಲ್ಲಂತೂ ಹೆಣ್ಮಕ್ಳಿಗಿಂತ ಜಾಸ್ತಿ ಒಡವೆಗಳನ್ನ ಗಂಡ್ಮಕ್ಳು ಹಾಕೊಂಡು ಓಡಾಡೋದನ್ನ ನೋಡಿರ್ತೀರ ನೀವು. ಹಾಗೆ ಕೆಲವೊಬ್ರು ನನಗೆ ಚಿನ್ನ ಅಂದ್ರೇನೆ ಇಷ್ಟ ಇಲ್ಲ, ಅದ್ರ ಮೇಲೆ ನನ್ಗೆ ಆಸೆನೇ ಇಲ್ಲ ಅನ್ನೋದನ್ನು ಕೇಳಿರ್ತೀರಾ. ಇದೆಲ್ಲ ಏನನ್ಸುತ್ತೆ ಅಂದ್ರೆ, ಒಂದು ಗಾದೆ ಕೇಳಿರ್ತೀರಾ ನೀವು, ಕುಣಿಯಕ್ಕೆ ಆಗದೆ ಇರೋನು ನೆಲ ಡೊಂಕು ಅನ್ನಂತೆ ಅನ್ನೋ ಹಾಗೆ. ತಗೊಳ್ಳೋಕೆ ಶಕ್ತಿ ಇಲ್ಲದೆ ಆ ರೀತಿ ಹೇಳ್ತಾರೇನೋ ಅನ್ನೋದು ಬಿಟ್ರೆ ಚಿನ್ನದ ಮೇಲೆ ಎಲ್ಲ ಹೆಣ್ಮಕ್ಳಿಗೂ ಆಸೆ ಇದ್ದೇ ಇರುತ್ತೆ. ಇಲ್ಲ ಕೆಲವೊಬ್ರಿಗೆ ಕೆಲವೊಬ್ರಿಗೆ ಇರ್ದೇನೂ ಇರ್ಬೋದು. ಎಷ್ಟೇ ಬಡವ್ರ ಮನೆ ಆಗಲಿ, ಸಣ್ಣ ಪುಟ್ಟ ಚಿನ್ನದ ಒಡವೆಗಳನ್ನ ಇಟ್ಟೇ ಇಟ್ಟಿರ್ತಾರೆ. ಕೆಲವೊಂದ್ಸಲ ಏನಾಗುತ್ತೆ ಅಂದರೆ, ಚಿನ್ನವನ್ನ ತಗೊಂಡು ನಾವು ನಮ್ಮ ಮೈ ಮೇಲೆ ಹಾಕೊಂಡು ಓಡಾಡಿದಿರೋ ಓಡಾಡಿರೋದಕ್ಕಿಂತ ಅದನ್ನು ನಾವು ನಮ್ಮ ಕಷ್ಟಗಳಿಗೆ ಯೂಸ್ ಮಾಡ್ಕೊಂಡಿರೋದೇ ಜಾಸ್ತಿ ಆಗಿರುತ್ತೆ. ನಿಮ್ಮ ಲೈಫ್ನಲ್ಲೂ ಇದೇ ರೀತಿ ಆಗಿದ್ರೆ ನಿಜ ಅಂತ ಕಮೆಂಟ್ ಮಾಡಿ, ಓಕೆನಾ? ಇನ್ನು ಚಿನ್ನ ಅನ್ನೋದು ಒಂದು ರೀತಿ ಆಸ್ತಿ ಥರ ನಮಗೆ, ಅಂದರೆ ಒಂದು ಅಸೆಟ್ಟು. ನಾವೇನಿವಾಗ ಸೈಟು, ಜಮೀನು ಅಂತ ಇನ್ವೆಸ್ಟ್ ಮಾಡ್ತೀವಲ್ವ, ಅದ್ರ ವ್ಯಾಲ್ಯೂ ನಮಗೆ ಇನ್ಕ್ರೀಸ್ ಆಗುತ್ತೆ. ಅದೇ ರೀತಿ ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡಿದರೆ ಅದ್ರ ವ್ಯಾಲ್ಯೂನೂ ಸಹ ಇನ್ಕ್ರೀಸ್ ಆಗುತ್ತೆ. ಅದೇ ಕಾರಣಕ್ಕೆ ನಮ್ಮ ಕಷ್ಟಗಳಿಗೆ ಉಪಯೋಗಕ್ಕೆ ಬರುತ್ತೆ ಅನ್ನೋ ಉದ್ದೇಶದಿಂದ ತುಂಬ ಕಷ್ಟಪಟ್ಟು ಚಿನ್ನವನ್ನು ತಗೊಂಡಿರ್ತೀವಿ. ಇನ್ನು ಈ ಥರ ಕಷ್ಟಗಳು ಬಂದಾಗ ಒಡವೆಗಳನ್ನ ಬ್ಯಾಂಕಲ್ಲಿ ಇಟ್ಟಿರ್ತೀವಿ. ಆದರೆ ಕೆಲವೊಂದು ಟೈಮಲ್ಲಿ ಎಷ್ಟೇ ಕಷ್ಟಪಟ್ಟರು ಸಹ ಗೋಲ್ಡನ್ನು ವಾಪಸ್ ಬಿಡಿಸ್ಕೊಳ್ಳೋಕೆ ಆಗ್ತಾ ಇರಲ್ಲ. ಅಂದರೆ ನಾವು ಬಡ್ಡಿ ಕಟ್ಟುತ್ತಾ ಇರ್ತೀವಿ, ಆದರೆ ಅಸಲು ಕಟ್ಬಿಟ್ಟು ನಾವು ಅದನ್ನು ಬಿಡಿಸ್ಕೊಳ್ಳೋಕೆ ಅಥವಾ ವಾಪಸ್ ತಗೊಳ್ಳೋಕೆ ಆಗ್ತಾ ಇರಲ್ಲ. ಅಂಥ ಪರಿಸ್ಥಿತಿಲಿ ನೀವೇನಾದರೂ ಇದ್ದೀರಾ ಅಂದರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳುವಂತಹ ಈ ಒಂದು ಪರಿಹಾರವನ್ನು ಮಾಡಿದರೆ ನಿಧಾನವಾಗಿ ನಿಮ್ಮ ಒಡವೆಗಳು ನಿಮ್ಮ ಹತ್ರ ಬಂದು ಸೇರುತ್ತೆ. ಅಂದರೆ ಯಾರೋ ಬಿಡಿಸ್ಕೊಂಡು ತಂದು ಕೊಡ್ತಾರೆ ಅಂತ ಅಲ್ಲ, ನಿಮಗೆ ಆ ಒಡವೆಗಳನ್ನ ಬಿಡಿಸ್ಕೊಳ್ಳುವಂತಹ ಒಂದು ಸಿಚುಯೇಷನ್ ಅಥವಾ ಶಕ್ತಿ ಬರತ್ತೆ. ಹಾಗಾದ್ರೆ ಆ ಪರಿಹಾರ ಏನು ಅನ್ನೋದನ್ನ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮೊದಲಿಗೆ ಈ ಪರಿಹಾರವನ್ನ ಮಾಡೋದಕ್ಕೆ ಒಂದು ಗಾಜಿನ ಬೌಲ್ ಬೇಕು. ಸಾಮಾನ್ಯವಾಗಿ ಎಲ್ಲರ ಮನೇಲೂ ಗಾಜಿನ ಬೌಲ್ ಇರುತ್ತೆ. ತುಂಬ ದೊಡ್ಡದೇನು ಬೇಕಾಗಲ್ಲ, ಒಂದು ನಾರ್ಮಲ್ ಸೈಜ್ ಬೌಲ್ ಬೇಕಾಗುತ್ತೆ. ನೋಡಿ, ಈ ಥರದ್ರಲ್ಲಿ ಯಾವುದಾದ್ರೂ ಒಂದು ಬೌಲ್ನ ನೀವು ತಗೋಬಹುದು. ಈ ಜಾಮೂನ್ ತಿನ್ನೋದಕ್ಕೆಲ್ಲ ಯೂಸ್ ಮಾಡ್ತೀವಲ್ವ, ಆ ಥರ ಬೌಲ್ ಇದ್ರೆ ಸಾಕಾಗುತ್ತೆ. ನಾನು ಈ ಒಂದು ಬೌಲ್ನ ತಗೋತಾ ಇದ್ದೀನಿ. ನೀವು ಗಾಜಿನ ಬೌಲ್ ಇಲ್ಲ ಅಂತ ಅಂದರೆ ಮಣ್ಣಿನ ಬೌಲ್ನ ಬೇಕಾದರೆ ನೀವು ಯೂಸ್ ಮಾಡ್ಕೋಬಹುದು.
ನೀವೇನಾದರೂ ಮಣ್ಣಿನ ಬೌಲ್ ತಗೋತಾ ಇದ್ದೀರಾ ಅಂದರೆ ಅದಕ್ಕೆ ಫುಲ್ಲು ಅರ್ಶಿನ ಹಚ್ಚಿಬಿಟ್ಟು ನೀವು ತಗೋಬಹುದು. ಸೊ ನಿಮಗೆ ಯಾವುದು ಅನುಕೂಲ ಆಗುತ್ತೋ ಮಣ್ಣಿನ ಬೌಲು ಅಥವಾ ಗಾಜಿನ ಬೌಲು ಯಾವುದಾದ್ರೂ ತಗೋಬಹುದು. ಸೊ ಇವಾಗ ಆ ಬೌಲ್ನ ತಗೊಂಡು ಅದಕ್ಕೆ ಕಲ್ಲುಪ್ಪನ್ನು ಹಾಕಬೇಕಾಗತ್ತೆ. ಕಲ್ಲುಪ್ಪನ್ನು ಯೂಸ್ ಮಾಡೋದ್ರಿಂದ ತುಂಬ ಬೆನಿಫಿಟ್ ಇದೆ. ಅಂದರೆ ಕಲ್ಲುಪ್ಪು ನೆಗೆಟಿವ್ ಎನರ್ಜಿಯನ್ನು ರಿಮೂವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ದುಷ್ಟಶಕ್ತಿಗಳಿಂದ ಅಥವಾ ಏನಾದರೂ ದೃಷ್ಟಿ ಆಗೋದನ್ನು ತಡೆಯುವಂತಹ ಶಕ್ತಿ ಈ ಕಲ್ಲುಪ್ಪಿಗೆ ಇರುತ್ತೆ. ಅಷ್ಟೇ ಅಲ್ಲದೆ ನೀವು ಒಡವೆನ ಬಿಡಿಸ್ಕೊಳ್ಳೋದಕ್ಕೆ ಯಾಕೆ ಆಗ್ತಿಲ್ಲ, ಏನಾದರೂ ಆ ಬ್ಲಾಕೇಜ್ಗೆ ಆ ನೆಗೆಟಿವ್ ಎನರ್ಜಿ ಏನಾದರೂ ರೀಸನ್ ಆಗಿದ್ರೆ ಅದನ್ನು ರಿಮೂವ್ ಮಾಡೋದಕ್ಕೆ ಕಲ್ಲುಪ್ಪು ಹೆಲ್ಪ್ ಮಾಡುತ್ತೆ. ಹಾಗಾಗಿ ಈ ಒಂದು ಬೌಲ್ಗೆ ಕಲ್ಲುಪ್ಪನ್ನು ಹಾಕ್ಕೊಂಡು ಅದ್ರ ಮೇಲೆ ಒಂದು ರೂಪಾಯಿ ಕಾಯಿನ್ನ ಇಟ್ಕೋಬೇಕು. ಈ ಕಾಯಿನ್ನ ನೀವು ತೊಳೆದು ಇಟ್ಕೊಳ್ಳಿ, ಯಾಕಂದರೆ ಇದು ನಮ್ಮ ಹತ್ರನೇ ಇರೋ ಕಾಯಿನ್ ಆಗಿದ್ರೂ ಕೂಡ ನಮ್ಮ ಹತ್ರ ಬರೋದಕ್ಕೂ ಮುಂಚೆ ಎಷ್ಟೊಂದು ಜನರ ಕೈಯಲ್ಲಿ ಓಡಾಡ್ಕೊಂಡು ಬಂದಿರುತ್ತೆ ಅಲ್ವಾ? ಅಂಥ ಟೈಮ್ನಲ್ಲಿ ಅದ್ರ ಮೂಲಕ ಯಾವುದಾದ್ರೂ ನೆಗೆಟಿವ್ ಎನರ್ಜಿ ಬರೋದಿದ್ರೆ ಅದನ್ನು ತಡಿಬೋದು ಅಷ್ಟೇ. ನೋಡಿ, ಒಂದು ರೂಪಾಯಿನ ಕಾಯಿನ್ನ ತೊಳೆದು ಈ ರೀತಿ ಉಪ್ಪಿನ ಮೇಲೆ ಇಟ್ಕೊಳ್ಳಿ. ಅದಾದಮೇಲೆ ನಿಮ್ಮ ಹತ್ರ ಇರುವಂಥ ಯಾವುದಾದ್ರೂ gold ರಿಂಗ್ ಆಗಲಿ ಅಥವಾ ಓಲೆ ಆಗಲಿ ಅಥವಾ ಒಂದು ಮೂಗ್ಬೊಟ್ಟಾದರೂ ಸಾಕು, ಅದನ್ನು ಈ ಕಾಯಿನ್ ಮೇಲೆ ಇಟ್ಕೊಳ್ಳಿ. ಇಂಥ ಒಡವೆನೇ ಇಡಬೇಕು ಅಂತ ಏನಿಲ್ಲ, ಯಾವುದಾದ್ರೂ ರಿಂಗು, ಓಲೆ ಅಥವಾ ಒಂದು ಮೂಗ್ಬೊಟ್ಟಾದರೂ ಇಟ್ಕೊಳ್ಳಿ, ಈ ಥರ ಸಾಕು. ನಂತರ ನಿಮ್ಮ ದೇವರ ಮನೆಯಲ್ಲಿ ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಒಂದು ತೀ ತುಪ್ಪದ ದೀಪವನ್ನು ಹಚ್ಚಿ, ಏನು ಈ ಉಪ್ಪಿನ ಬೌಲ್ನ ರೆಡಿ ಮಾಡಿರ್ತೀರ ಅಲ್ವಾ, ಅದನ್ನು ಇಟ್ಟು ನಿಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಂಡು ಅದೆಲ್ಲ ಪರಿಹಾರ ಆಗಲಿ ಅಂತ ಬೇಡ್ಕೊಂಡು ಈ ಬೌಲ್ನ ನೀವು ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇಡಬೇಕು. ನೀವು ಹಚ್ಚಿಟ್ಟಿರುವಂಥ ಏನು ತುಪ್ಪದ ದೀಪ ಇರುತ್ತೆ ಅದು ಆರಿ ಹೋಗೋವರೆಗೂ ದೇವರ ಮನೇಲೇ ಈ ಬೌಲ್ನ ಇಡಬೇಕು. ನಂತರ ದೀಪ ಆರಿದ ಮೇಲೆ ಈ ಬೌಲ್ನ ತಗೊಂಡು ನೀವು ಹಣ ಇಡುವಂಥ ಜಾಗದಲ್ಲಿ ಅಥವಾ ಅಲ್ಮೇರಾದಲ್ಲಿ ಇಡಬೇಕು. ಆಮೇಲೆ ಇನ್ನೊಂದು ಮುಖ್ಯವಾದ ವಿಷಯ ಏನು ಅಂತ ಅಂದರೆ, ಈ ಪರಿಹಾರವನ್ನು ನೀವು ಶುಕ್ರವಾರ ಮಾತ್ರ ಮಾಡಬೇಕು. ನೀವು ಈಗ ಶುಕ್ರವಾರ ಈ ಬೌಲ್ನ ಪೂಜೆ ಮಾಡಿ ಇಟ್ಟಿರ್ತೀರಾ, ನಂತರ ಮೂರು ದಿನ ಆದಮೇಲೆ ಅಂದರೆ ಭಾನುವಾರ ಅದನ್ನು ತೆಗೆದು gold ಏನಿಟ್ಟಿರ್ತಾರಲ್ವ ನೀವು, ಅದನ್ನು ತೆಗೆದು ನೀವು ವಾಶ್ ಮಾಡಿ ನೀವು ಬೇಕಿದ್ರೆ ಹಾಕೋಬಹುದು, ಇಲ್ಲ ನೀವು ಅದನ್ನು ಎತ್ತಿಟ್ಕೋಬಹುದು. ಆಮೇಲೆ ಈ ಕಾಯಿನ್ನ ಮತ್ತೆ ತೊಳೆದು ನೀವು ದುಡ್ಡಿಡುವಂಥ ಜಾಗದಲ್ಲಿ ನೀವು ಇದನ್ನ ಇಟ್ಕೋಬಹುದು. ಇನ್ನು ಉಪ್ಪನ್ನ ಎಲ್ಲಾದರೂ ಹರಿಯೋ ನೀರಲ್ಲಿ ಬಿಡ್ಬೋದು. ಹರಿಯೋ ನೀರೆಲ್ಲೂ ಸಿ ಇಲ್ಲ, ಅದು ಸಾಧ್ಯ ಆಗಲಿಲ್ಲ ಅಂತ ಅಂದರೆ ನಿಮ್ಮ ಸಿಂಕಲ್ಲಿ ಇದನ್ನ ಹಾಕೋಬೇಕು. ಅದಕ್ಕೂ ಮುಂಚೆ ಉಪ್ಪನ್ನ ಚೆನ್ನಾಗಿ ಕರಗಿಸ್ಬಿಟ್ಟು ನೀವು ಸಿಂಕಲ್ಲಿ ಹಾಕೋಬೇಕು. ನೋಡಿ, ಇಷ್ಟೇ ಈ ಪರಿಹಾರ. ನೀವು ಈ ಪರಿಹಾರವನ್ನ ಮಾಡ್ಕೊಳ್ಳಿ, ಇದರಿಂದ ಪಾಸಿಟಿವ್ ರಿಸಲ್ಟ್ ಸಿಗಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ. ಇದೇ ಥರ ವಿಡಿಯೋಸ್ ಬೇಕು ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.